ಇವರು ಪೂರ್ವಜನ್ಮದಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿದ್ದಾರೆ, ಮಾಡಿಲ್ಲ ಅಂತ ತಿಳಿಯೋದೇ. ಎಲ್ಲರಿಗೂ ತಾಯಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಜನ್ಮದಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿದರೆ ಈ ಜನ್ಮದಲ್ಲಿ ಮನುಷ್ಯ ಕೂತಾಗ, ನಿಂತಾಗ, ನಡೆದಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಅವನ ಸ್ಥಿತಿ ಈ ರೇಚಕ ಪೂರಕದ ರೀತಿಯಾಗಿ ಉಸಿರಾಡ್ತಕ್ಕಂಥ ಸ್ಥಿತಿ ಇರೋದಿಲ್ಲ. ಮನುಷ್ಯ ಕಡಿಮೆ ಪ್ರಮಾಣದ ಉಸಿರಾಟವನ್ನು ಆಡ್ತಾನೆ ಮತ್ತು ಕುಂಭಕಾಭ್ಯಾಸ ಎಂಬತಕ್ಕಂಥದ್ದು ಕುಂಭಕ ಸ್ಥಿತಿಯಲ್ಲಿ ಅವಶ್ಯವಾಗಿರ್ತಾನೆ. ನಾಭಿಸ್ಥಾನ ಯಾವಾಗಲೂ ಕೂಡ ಮನುಷ್ಯನ ನಿಯಂತ್ರಣದಲ್ಲಿ ಇರುತ್ತೆ. ಉಸಿರಾಡ್ತಕ್ಕಂಥ ಭಾಗ ಯಾರು ಯೋಗವನ್ನು ಮಾಡ್ತಾ ಹೊಟ್ಟೆಯನ್ನು ಹೀಗೆ ನುಲ್ದಾಗ ನುಲ್ದಾಗ ನುಲ್ದ ಹಾಗೆ ತೋರಿಸ್ತಾರೆ ಈ ರೀತಿಯಾಗಿ ಅವರೆಲ್ಲ ನಾಭಿ ಕ್ಷೇತ್ರದ ಆ ವಾಯುತತ್ವದ ಸ್ಥಿತಿಯನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡಿರ್ತಾರೆ. ಇದೆಲ್ಲವೂ ಕೂಡ ಪೂರ್ವಜನ್ಮದಲ್ಲಿ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿದರೆ, ಚಕ್ರದ ಜಾಗೃತಿಗೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಿದರೆ ಈ ಜನ್ಮದಲ್ಲಿ ಅವರು ನಿಯಂತ್ರಣವನ್ನು ಸಾಧಿಸಲು ಸಾಧ್ಯವಾಗುತ್ತೆ. ವಿಶೇಷವಾಗಿ ಸ್ವರದ ಮೇಲೆ ನಿಯಂತ್ರಣವನ್ನು ಇರುತ್ತೆ. ಯಾರು ಪೂರ್ವಜನ್ಮದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಿರ್ತಾರೆ, ಧ್ಯಾನಾಭ್ಯಾಸವನ್ನು ಮಾಡಿರ್ತಾರೆ, ಆಧ್ಯಾತ್ಮಿಕ ಜೀವನವನ್ನು ನಡೆಸಿರ್ತಾರೆ, ಅವರು ವಿಶೇಷವಾಗಿ ಈ ಒಂದು ಕುಂಭಕಾಭ್ಯಾಸ ಅಂದ್ರೆ ಉಸಿರಿನ ಮೇಲೆ ನಿಯಂತ್ರಣ ಸಾಧಿಸಿರ್ತಾರೆ. ಅವರಿಗೆ ಹೆಚ್ಚಾಗಿ ರೋಗ ರುಜಿನಗಳು ಬರೋದಿಲ್ಲ, ಬಾಧೆಗಳು ಬರೋದಿಲ್ಲ, ಕದನ ಜಗಳಾಟಗಳು ಬರೋದಿಲ್ಲ, ಹಾಗೆಯೇ ಆರೋಗ್ಯ ಸಮಸ್ಯೆಗಳು ಕೂಡ ಬರೋದಿಲ್ಲ. ಜೀವನದಲ್ಲಿ ಯಾವುದೇ ರೀತಿ ಘಟನಾವಳಿಗಳಿದ್ದಂಥ ಪಕ್ಷದಲ್ಲಿ ಸೋಲನ್ನ ಕಾಣೋದಿಲ್ಲ. ಏಕೆಂದ್ರೆ ಜೀವನ ನಿಯಂತ್ರಣವನ್ನು ಮಾಡ್ತಕ್ಕಂಥ ಸ್ಥಿತಿ, ಈ ದೇಹ ಸ್ಥಿತಿ, ಜೀವನ ಸ್ಥಿತಿ ಯಾವ ರೀತಿಯಾಗಿ ಕಾರ್ಯವನ್ನು ಮಾಡುತ್ತೆ ಎಂಬತಕ್ಕಂಥದ್ದು ಅವರಿಗೆ ಗೊತ್ತಿರುತ್ತೆ. ಪೂರ್ವಜನ್ಮದ ಸಾಧನೆಗಳು ಈ ಮನುಷ್ಯನ ಈ ಜನ್ಮದಲ್ಲಿ ಆ ದೇಹದ ರಚನೆ, ಮಾತಿನ ಸ್ಥಿತಿ, ಕಾರ್ಯದ ಕ್ಷಮತೆ, ಅದರಿಂದ ಉಂಟಾಗ್ತಕ್ಕಂತಹ ಮನುಷ್ಯನ ಕಾರ್ಯಗಳಿಂದ ಉಂಟಾಗ್ತಕ್ಕಂಥ ಪರಿಣಾಮಗಳು, ಇದರ ಅನುಸಾರವಾಗಿ ಆ ಮನುಷ್ಯನ ಪೂರ್ವಜನ್ಮದ ಕಾರ್ಯಗಳ ನಿಶ್ಚಿತ ಸ್ಥಿತಿಯನ್ನ ನಾವು ಗುರುತು ಮಾಡಬಹುದು. ಹೀಗೆ ಉಸಿರಿನ ಮೇಲೆ ಯಾರು ನಿಯಂತ್ರಣವನ್ನ ಸಾಧಿಸ್ತಾರೆ, ಎಂತಹ ಸಮಸ್ಯೆಗಳು ಬಂದರೂ ಕೂಡ ವಿಚಲಿತವಾಗೋಲ್ಲ, ಅದು ಧೈರ್ಯದಿಂದ ಎದುರಿಸ್ತಾರೆ. ಅಂಥವರೆಲ್ಲರೂ ಕೂಡ ಪೂರ್ವ ಜನ್ಮದಲ್ಲಿ ಜೀವನ ಮಾಡಿರೋದು ಮಾತ್ರ ಅಲ್ಲ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಮುನ್ನಡೆಯನ್ನು ಸಾಧಿಸಿರ್ತಕ್ಕಂಥವ್ರು. ಇವರಿಗೆ ಅವಶ್ಯವಾಗಿ ದೈವದ ಬಲ ಚೆನ್ನಾಗಿರುತ್ತೆ, ಭಗವಂತನ ಕೃಪೆ ಚೆನ್ನಾಗಿರುತ್ತೆ, ಗುರುಗಳಿರ್ತಾರೆ. ಅವಶ್ಯವಾಗಿ ಇವರಲ್ಲಿ ದೈವಿಕತ್ವ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಇಲ್ಲದಿದ್ದಂಥ ಪಕ್ಷದಲ್ಲಿ ಈ ರೀತಿಯಾಗಿ ಆಚರಣೆಯನ್ನು ಮಾಡಲಿಕ್ಕೆ ಸಾಧ್ಯನೇ ಆಗುವುದಿಲ್ಲ. ಬದಲಿಗೆ ಉಸಿರಿನ ಮೇಲಿನ ನಿಯಂತ್ರಣ, ಜೀವನದ ಮೇಲಿನ ನಿಯಂತ್ರಣ, ಯಾವುದೇ ಸಂದರ್ಭದಲ್ಲೂ ಕೂಡ ತನ್ನನ್ನು ತಾನು ಕುಗ್ಗಿಸಿಕೊಳ್ಳೋದಿಲ್ಲ, ತನ್ನನ್ನು ತಾನು ಸದಾ ಶಕ್ತವಾಗಿ ಇಟ್ಕೊಂಡಿರ್ತಾರೆ. ಇದು ಪೂರ್ವಜನ್ಮದ ಆಧ್ಯಾತ್ಮಿಕ ಕಾರ್ಯಗಳ ಕಾರಣದಿಂದ ಈ ಜನ್ಮದಲ್ಲಿ ಆ ರೀತಿಯಾಗಿ ನಡೀತಾ ಇದ್ದಾರೆ. ಇವರಿಗೆ ದೈವಿಕ ಬಲ ಇದೆ, ಪೂರ್ವಜನ್ಮದಲ್ಲಿತ್ತು, ಈಗಲೂ ಕೂಡ ಇದೆ ಅಂತ ಅರ್ಥ. ಈ ರೀತಿಯಾಗಿ ತಿಳಿಬೋದು. ಪೂರ್ವಜನ್ಮದ ಸಕಾರಾತ್ಮಕ ಕಾರ್ಯಗಳೆಲ್ಲವೂ ಕೂಡ ಈ ಮನುಷ್ಯನ ಜೀವನದ ದೇಹದ ರಚನೆಯಲ್ಲಿ, ಬುದ್ಧಿಯ ಕಾರ್ಯದಲ್ಲಿ ಮತ್ತು ಆ ಕಾರ್ಯದಲ್ಲಿ ಲಭ್ಯವಾಗ್ತಕ್ಕಂಥ ಯಶಸ್ಸಿನಲ್ಲಿ ನಾವು ಕಾಣ್ಬೋದು. ವಿಶೇಷವಾಗಿ ಜೀವನದ ಮೇಲಿನ ನಿಯಂತ್ರಣ, ಎಲ್ಲ ವರ್ಗದ ನಿಯಂತ್ರಣವನ್ನು ಇಟ್ಕೊಂಡಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು.
ಈ ಒಂದು ವಿಷಯವನ್ನು ಹೇಳ್ತಾ, ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹವನ್ನು, ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ತಂತ್ರಮಂತ್ರ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳು ಬಾಲ ಸಮಸ್ಯೆ ನಿವಾರಣೆ ನಿವಾರಣೆ ಬಾಲಗ್ರಹದ ಬಾಲಗ್ರಹದ ಸಮಸ್ಯೆ ಇದಂತ ಪಕ್ಷದಲ್ಲಿ ಅದರ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಇದನ್ನು ಹಾಕೋದ್ರಿಂದ ತಾಯ್ತು ಚೀಟು ಇದನ್ನು ಕಟ್ಸೋದು ಬೇಕಾಗಿಲ್ಲ. ಮಕ್ಕಳು ಆರೋಗ್ಯಪೂರ್ಣವಾಗಿರ್ತಾರೆ. ಬಾಲಗ್ರಹ ಮಾತ್ರೆ ಕೂಡ ಹಾಕೋದು ಬೇಕಾಗಿಲ್ಲ. ಒಂದು ಸಾರಿ ಎರಡು ಸಾರಿ ಈ ಔಷಧಿನ ಹಾಕಿಸ್ತಕ್ಕಂಥದ್ದು. ಹಾಗೆ ಉಳ್ಕಲ್ನಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಆಸಕ್ತರಾದ ಪ್ರಯೋಜನ ಪಡಿಬೋದು. ಮಕ್ಕಳು, ದೊಡ್ಡವರು ಯಾರು ಬೇಕಾದ್ರೂ ಪಡಿಬೋದು. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬೇಕು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡ್ಬೋದು. ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನಿಮ್ಮ ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ವಿಡಿಯೋ ಇಷ್ಟ ಆದರೆ ಯಾರಿಗೆ ಮಾಹಿತಿ ಬೇಕಾಗುತ್ತೆ ಅವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಒಂದು ಚಾನಲ್ನಲ್ಲಿ ಲಭ್ಯವಾಗ್ತಕ್ಕಂಥ ವಿಷಯಗಳು ಯಾರು ಯಾರ ಜೀವನವನ್ನು ಅಂದರೆ ಕಷ್ಟದಲ್ಲಿ ಇರ್ತಕ್ಕಂಥವರಿಗೆ ಆ ಒಂದು ಸಮಸ್ಯೆಯಿಂದ ಹೊರಬರಲಿಕ್ಕೆ ಸಹಾಯ ಆಗುತ್ತೆ. ಅಂಥವರಿಗೆ ಅವಶ್ಯವಾಗಿ ಈ ಒಂದು ವೀಡಿಯೋಸ್ಗಳನ್ನ ತಲುಪಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.